Hi friends, welcome to my channel. Friends, ಇವತ್ತು ಮಂಗಳವಾರ ಬೆಳಗ್ಗೆ ದಿಢೀರಂತ ವ್ಲಾಗ್ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹೊರಗಡೆ ಹೋಗಿದ್ವಿ, ಸ್ವಲ್ಪ ಗ್ರೋಸರಿ ಖಾಲಿಯಾಗಿತ್ತು, ಜೊತೆಗೆ ಹೂ ತರಬೇಕಿತ್ತು ವಾರಕ್ಕೆ. ಹಾಗಾಗಿ ದೇವರಾಜ ಕರ್ಕೊಂಡು ಹೋಗ್ಬಿಟ್ಟು ಬಂದೆ. ಮಂತ್ಲಿ ಮಂತ್ಲಿ ಪ್ರತಿಯೊಂದು ತರಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಮನೇಲಿ ಯಾವ್ದು ಖಾಲಿಯಾಗಿದೆ ಅದೆಲ್ಲ ಒಂದು ಲೀಸ್ಟ್ ಮಾಡ್ಕೊತೀನಿ. ಆ ಲೀಸ್ಟ್ ಪ್ರಕಾರ ನಾನು ಪ್ರತಿ ತಿಂಗಳು ಗ್ರೋಸರೀಸ್ನ ತರಿಸ್ಕೊತೀನಿ. ಈ ತಿಂಗಳು ಸ್ವಲ್ಪ ಖರ್ಚು ಜಾಸ್ತಿನೇ ಅಂತ ಹೇಳ್ಬೋದು. ದಿನನಿತ್ಯದ ಸಾಮಗ್ರಿಗಳಿಗಿಂತ ಈ ಖಾರ, ಮೆಣಸಿಕಾಯಿ, ಸಾಂಬಾರು ಬೀಜ, ಹಾಗೆ ರಾಗಿ ಹಿಟ್ಟು ಖಾಲಿಯಾಗಿತ್ತು, ರಾಗಿ ಬಿಡಿಸ್ಬೇಕು, ಜೋಳ ತರಬೇಕು, ಹಾಗೆ ಮೆಂತ್ಯ, ಇವೆಲ್ಲ ಈ ತಿಂಗಳು ತುಂಬಾ ಖರ್ಚಿದೆ. ಒಂದು 5,000 ರಿಂದ 6,000 ಬೀಳುತ್ತೆ ಗ್ರಾಸರೀಸ್ಗೆ ಅಂತಲೇ ಹೇಳ್ಬೋದು. ಹಾಗೆಯೇ ವಾರಕ್ಕೆ ಹೂವು ಎಷ್ಟು ಚೆಂದ ಇದೆ ನೋಡಿ, 50 ರೂಪಾಯಿ ಮಾರು. ನಾನು ಹೋದರೆ ಈ ಥರ ನೋಡ್ಕೊಂಡು ಮಾಡ್ಕೊಂಡು ತರ್ತೀನಿ. ದೇವರಾಜು ಹಂಗೆಲ್ಲ ದುಡ್ಡು ಕೊಟ್ಬಿಟ್ಟು ಯಾವ್ದು ಕೊಡ್ತಾರೋ ಅದು ತಂದುಬಿಡ್ತಾರೆ. ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ದೇವ್ರಿಗೆ ಮಡಿಸ್ಲಿಕ್ಕೆ. ಈ ಹೂವು ಏನಂತ ಅಂದರೆ ಸ್ವಲ್ಪ ದಪ್ಪವಾಗಿರುತ್ತೆ, ಮತ್ತು ಒಂದಿನ ಮಡಿಸಿದ್ರೆ 3-4 ದಿನ ಫ್ರೆಶ್ ಆಗೇ ಇರುತ್ತೆ. ಹಾಗಾಗಿ ಸ್ವಲ್ಪ 10 ರೂಪಾಯಿ 20 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ನೋಡ್ಕೊಂಡು ಮಾಡ್ಕೊಂಡು ತೊಗೊಂಡು ಬರ್ತೀನಿ. ಈ ಸತಿ ಮೆಣಸಿಕಾಯಿ ಸಾಂಬಾರನ್ನು ಜಾಸ್ತಿ ಜಾಸ್ತಿನೇ ತರಿಸಿದ್ದೀನಿ. ಒಂದು 6ರಿಂದ 7 ತಿಂಗ್ಳಿಗೆ ಆಗೋವರೆಗೂ ಮಾಡಿಸಿಟ್ಕೊಂಡು ಬಿಡ್ತೀನಿ.
ಮುದ್ದೆ ಮಾಡ್ಕೊಳ್ಳೋಣ, ದೇವರಾಜಿಗೆ ಸಾಂಬಾರಿದೆ, ಮುದ್ದೆ ಮಾಡ್ತೀನಿ ಅವ್ರಿಗೆ. ನಾ ಕೆಲಸ ಮಾಡ್ಕೋಬೇಕು, ಅರಗ್ಬಿಟ್ಟಿದ್ದೀನಿ ಮನೆಯೆಲ್ಲ. ನೋಡೋಣ ಎಷ್ಟು ಬೇಗ ಕ್ಲೀನ್ ಮಾಡ್ಕೊತೀನಿ ಅಂತ. ಏನು ಅನ್ಕೋಬೇಡಿ, ರಾತ್ರಿ ನನ್ನ ಪಾತ್ರೆ ಎಲ್ಲ ಏನೂ ತೊಳೆದಿಲ್ಲ, ಹಾಗಾಗಿ ಸ್ವಲ್ಪ ಅರಗ್ಬಿಟ್ಟಿದೆ. ಈಗೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ಬಿಡ್ತೀನಿ ವಾರಕ್ಕೆ.
ಕೊಬ್ಬರಿ ಬೆಲ್ಲ ಹೆಚ್ಚೋದಿತ್ತಲ್ವ, ಹಾಗಾಗಿ ಮರ್ತ್ಬಿಟ್ಟೆ. ಆಮೇಲೆ ಬೆಳಗ್ಗೆ ಎದ್ದರೆ ಸಿಂಚು ತಿಂಡಿ ಮಾಡಬೇಕು, ಹಾಗಾಗಿ ಅವಳಿಗೆ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿಕೊಟ್ಟೆ, ತಿನ್ಕೊಂಡು ತೊಗೊಂಡು ಹೋದ್ಲು. ಅವಳು ಹೋದ್ಮೇಲೆ ಮಾರ್ಕೆಟ್ಗೆ ಹೋಗಿ ಬಂದು ಈಗ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಮಾಡೋದಕ್ಕೆ ಏನೆಲ್ಲ ಬೇಕೋ ಎಲ್ಲ ರೆಡಿ ಮಾಡ್ಕೊತೀನಿ. ಹಾಗೆ ದೇವರಾಜಿಗೆ ಬೆಳಗ್ಗೆ ತಿಂಡಿಗೇ ಮುದ್ದೆ ಮಾಡಿಕೊಟ್ಬಿಟ್ಟೆ. ಇನ್ನು ಮಧ್ಯಾಹ್ನಕ್ಕೆ ರೊಟ್ಟಿ ಹಾಕ್ಕೊಡು ಅಂತ ಹೇಳಿದರೆ ಉಲ್ಟಾ ಪಲ್ಟಾ ಇವತ್ತು ಅವ್ರಿಗೆ ತಿಂಡಿ ಮತ್ತು ಊಟ.
ಹಾಗೆ ಇವತ್ತು ನಾಗರಹಬ್ಬ ಅಮ್ಮವ್ರ ಮನೇಲಿ, ಅಲ್ಲಿಗೂ ಹೋಗಬೇಕು. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ 11 ಗಂಟೆ ಹೊತ್ತಿಗೆ ಹೋಗ್ತೀನಿ. ದಿನಸಿ ಎಲ್ಲ ಈಗಲೇ ಏನು ಜೋಡಿಸ್ಕೊಳ್ಳಲ್ಲ, ಸಂಜೆ ಫ್ರೀಯಾಗಿರ್ತೀನಿ ಅಲ್ವಾ, ಅವಾಗೆಲ್ಲ ಜೋಡಿಸಿಟ್ಕೊತೀನಿ. ಸರಿ.
ಹಾಗೆ ನನಗೆ ನೆನ್ನೆ ತಿಂದಿದ್ದು ಸ್ವಲ್ಪ ಹೆವಿ ಅನಿಸಿತ್ತು, ಹಂಗಾಗಿ ನಾನೇನು ಟಿಫಿನ್ ಮಾಡ್ಕೋತಾ ಇಲ್ಲ. ದೇವರಾಜಿಗೆ ಮುದ್ದೆಗೆ ಇಟ್ಟಿದ್ದೀನಿ, ನಾನು ಸ್ವಲ್ಪ ಮೊಳಕೆ ಕಾಳನ್ನ ಬೇಯಿಸ್ಕೊಂಡು ತಿಂತಾ ಇದ್ದೀನಿ ಅಷ್ಟೇ.
ಬಿದ್ರಲ್ಲಿ 2 ವಾಸ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು, ಚೆನ್ನಾಗಿ ಅನಿಸುತ್ತೆ. ನಂಗೆ ಸಖತ್ ಇಷ್ಟ ಆಯಿತು, ಹಾಗಾಗಿ ನನಗೆ ಸಿಕ್ಕಿದ್ವು ಬಿದ್ರು, ಹಾಗಾಗಿ ಇದರಲ್ಲಿ ಈ ಥರ ಮನಿ ಪ್ಲಾಂಟ್ ಹಾಕಿಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅವ್ರಿಗೂ ತಿಂಡಿ ಕೊಟ್ಬಿಟ್ಟು ನಾನು ಮೊಳಕೆ ಕಾಳೆಲ್ಲ ತಿನ್ಕೊಂಡು ಮಾಡಿ ಮೇಲೆ ಬಂದು ಮೆಣಸಿನ್ಕಾಯಿ ಸಾಂಬಾರೆಲ್ಲ ಒಣಗಾಕ್ತೆ. ಬಿಸಿಲು ಚೆನ್ನಾಗಿದೆ. ಅಷ್ಟ್ರಲ್ಲಿ ಚಿಟ್ಟೆ ಕೂಡ ನಾನು ಹುಡಿಕೊಂಡು ಬಂದೇ ಬಿಟ್ಲು. ಅದಕ್ಕೇ ಪಟ ಪಟ ಅಂತ ಇಳಿದು ಹೋಗ್ತಾ ಇದ್ದೀನಿ. ಇನ್ನು ಅದು ಇದು ಮೆಟ್ಲೆಲ್ಲ ಅಂದರೆ ಕಂಬಿ ಎಲ್ಲ ಹತ್ತಿ ನಿಂತ್ಕೊಂಡು ಬಿಡ್ತಾಳೆ. ಹಂಗಾಗಿ ಹಾಗೆ ಚಿಟ್ಟೆ ಅಂತೂ ಎಷ್ಟು ಮಾತಾಡ್ತಾಳೆ ಅಂದರೆ ಒಂದು ನಿಮಿಷ ಬಾಯಿ ನಿಲ್ಲೋದಿಲ್ಲ. ಹಾಗೆ ಕೊಬ್ಬರಿ ಹೆಚ್ಚಿದ್ದೆ ಅಲ್ವಾ ರಾತ್ರಿ, ಅದನ್ನು ಸ್ವಲ್ಪ ಬಿಸಿಲಿಗೆ ಇಟ್ಟಿದ್ದೀನಿ. ಹಾಗೆ ಬೆಲ್ಲ ತೊಗೊಬಂದೆ ಈಗ ಮಾರ್ಕೆಟಿಂದ. ಸಂಕ್ರಾಂತಿ ಬೆಲ್ಲ ಸ್ವಲ್ಪ ಸಣ್ಣ ಅಚ್ಚಲ್ಲಿರುತ್ತೆ, ನನಗೆ ಹೆಚ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಕಡಲೆ ಬೀಜ ಮತ್ತು ಬೆಲ್ಲ ಕೊಬ್ಬರಿ ಮೂರನ್ನು ಬಿಸಿಲಲ್ಲಿ ಒಣಗೋಕೆ ಇಟ್ಬಿಡ್ತೀನಿ. ಸ್ವಲ್ಪ ಬೆಲ್ಲ ಒಣಗಿದ್ರೆ ಕಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಪುಡಿ ಆಗೋದಿಲ್ಲ ಅಂದ್ಬಿಟ್ಟು ಮೊದಲಿಗೆ ಒಂದಿನ ಪೂರ್ತಿ ಬಿಸಿಲಲ್ಲಿ ಒಣಗಿಸ್ಬಿಡ್ತೀನಿ. ಹಾಗೆ ಕಡಲೆ ಬೀಜನೂ ಅಷ್ಟೇ, ಸ್ವಲ್ಪ ಏನಂದರೆ ಮುಗ್ವಾಸನೆ ಬರುತ್ತೆ ಸ್ವಲ್ಪ ದಿನ ಆದಮೇಲೆ ಎಳ್ಬೀರು. ಈ ಥರ ಬಿಸಿಲಿಗೆ ಇಟ್ಬಿಟ್ಟು ಮಾಡಿಟ್ಟೋದ್ರಿಂದ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಹಾಗಾಗಿ
ನಂದು ಎಲ್ಲ ಕೆಲಸ ಮುಗೀತು, ಸ್ನಾನ ಮಾಡೋಕೆ ಹೋಗಬೇಕು. ಒಂದು 10 ನಿಮಿಷ ಐತೆ ಎಣ್ಣೆ ಎಷ್ಟು ಗಟ್ಟಿಯಾಗಿದೆ ಅಂತ.
ನಾನು ಸ್ನಾನ ಮಾಡಿ ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಬಂದಿದ್ದೀನಿ, ಪೂಜೆ ಮಾಡಬೇಕು. ಹೂವೆಲ್ಲ ಮುಡಿಸಿ ಪೂಜೆ ಮಾಡೋಣ.
ಇವತ್ತು ನನ್ನ ವಾರದ ದಿನ ಮುಗೀತು. ಟೈಮ್ ಬಂದು ಕರೆಕ್ಟಾಗಿ ಎಷ್ಟು 11, 12 ಗಂಟೆ. ಈಗ ದೇವರಾಜ ಜೊತೆಗೆ ರೊಟ್ಟಿ ಕಲಸಿ ಮಾಡಿಟ್ಬಿಟ್ಟೆ ಹೋಗ್ಬಿಡ್ತೀನಿ. ಒಂದೇ ಸಲ ಹೋದರೆ ಆರಾಮಾಗಿ ಅಲ್ಲಿ ತರಕಾರಿ ಪರ್ಕಾರಿ ಹೆಚ್ಚೋದೆಲ್ಲ ಇರುತ್ತೆ. ನಾಗರಹಬ್ಬ ಚಂದ ನಮ್ಮ ಮನೇಲಿ. ಲಿಂಕ್ ಬೇಕಾದ್ರೆ ಹೈ ಕಾರ್ಡಲ್ಲಿ ಕೊಟ್ಟಿರ್ತೀನಿ. ಯಾಕೆ ಅಂತಂದರೆ ಯಾರಿಗಾದ್ರೂ ನಮ್ಮ ಮನೇಲಿ ಆಚರಣೆ ಮಾಡೋದು ತುಂಬ ವಿಶೇಷವಾಗಿ ನಾಗರಹಬ್ಬ ಮಾಡ್ತೀವಿ ಅಲ್ವಾ ಅಮ್ಮವ್ರ ಮನೇಲಿ. ಅದನ್ನು ಒಂದೆರಡು ಸಲ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಐ ಕಾರ್ಡಲ್ಲಿ ನಾನು ಲಿಂಕ್ ಹಾಕಿ I ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರು ಆ ವ್ಲಾಗ್ನು ಸಹ ನೋಡ್ಬೋದು, ತುಂಬ ಚೆಂದ ಅನಿಸುತ್ತೆ. ಸರಿ ಫ್ರೆಂಡ್ಸ್, ಇನ್ನು ದೇವರಾಜಿಗೆ ಒಂಚೂರು ರೊಟ್ಟಿ ಹಾಕಿಟ್ಬಿಟ್ಟು ಹೋದರೆ ಅಮ್ಮನ ಮನೆಗೆ ಆರಾಮಾಗಿ ಹೋಗ್ಬೋದು.
ಹಾಗೆ ನಾಳೆ ತಿಂಡಿಗೆ ದೋಸೆಗೆ ಹಾಕೋಣ ಅಂದ್ಬಿಟ್ಟು ಉದ್ದಿನಬೇಳೆ ಹುಡುಕ್ತಾ ಇದ್ದೆ, ಸಂದಿಲಿ ಸಿಗಾಕೊಂಬಿಟ್ಟಿತ್ತು, ಅದಕ್ಕೆಲ್ಲ ಕೆಳಗಡೆಗೆ ಸುರಿದ್ಬಿಟ್ಟೆ ಗ್ರಾಸರೀಸ್ನ. ಹಾಗೆಯೇ ರೊಟ್ಟಿ ಹಿಟ್ಟನ್ನೆಲ್ಲ ಕಲಸಿ ದೇವರಾಜಿಗೆ ರೊಟ್ಟಿ ಮಾಡಿ ಚಟ್ನಿ ಪುಡಿನೂ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅವರು ತಿನ್ಕೊತಾರೆ ಎದ್ಬಿಟ್ಟು.
ಹಾಗೆ ಅಮ್ಮನ ಮನೆ ಹತ್ರ ಬಂದೆ. ದೊಡ್ಡಮ್ಮನ ಮನೆಗೆ ಆಲ್ರೆಡಿ ಅಮ್ಮ ಚಿಲ್ಕವರೆ ಬಾತು ಒಗ್ಗರಣೆ ಹಾಕಿದ್ರು, ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಹಾಗೆ ಒಂದು ಸಿಂಪಲ್ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಜಾಸ್ತಿ ಮಾಡಿಲ್ಲ ನಾನು. ಚಿಲ್ಕವರೆ ಬಾತು ನಮ್ಮ ಮನೆ ನಾಗರಹಬ್ಬದಲ್ಲಿ ಮಾಡೋದು, ಎಲ್ಲ ಅವರೆಕಾಳು ಗೊಜ್ಜು ಚಿಲ್ಕವರೆ ಬಾತು ಮಾಡೋದು. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನು ಬೆಳಗ್ಗೆ ಬರೀ ಸ್ಪ್ರೌಟ್ಸ್ ಅಷ್ಟೇ ತಿಂದಿದ್ದಲ್ವ, ಅದಕ್ಕೆ ಪ್ರೀತಿ ಗುಡ್ಗಾರ್ದು ಉಪ್ಸಾರು ಮಾಡಿದರು. ಅವರೆಕಾಳು ಚಪ್ರದ ಅವರೆಕಾಯಿ ಎಲ್ಲ ಹಾಕಿ ಅದನ್ನು ಊಟ ಮಾಡಿಕೊಂಡೆ. ಅಲ್ಲಿಂದ ಸಂಜೆ ಆಗಿದ್ದೇ ಗೊತ್ತಾಗಲಿಲ್ಲ, ಎಲ್ಲರ ಜೊತೆ ಮಾತಾಡ್ತಾ ನಾನು ಯಾವುದೇ ವೀಡಿಯೋ ನೆಕ್ಸ್ಟ್ ಇನ್ನು ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಇನ್ನು ನಾವು ಹುತ್ತದ ಹತ್ರಕ್ಕೆ ಬಂದಮೇಲೆ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಪೂಜೆ ಮಾಡೋದನ್ನು. ಚೆನ್ನಾಗಿ ಅನ್ನಿಸ್ತು. ಈಗ ಹುತ್ತಗಳು ಕಮ್ಮಿ ಆಗಿಬಿಟ್ಟಿದೆ, ಎಲ್ಲ ಲೇಔಟ್ ಆಗಿಬಿಟ್ಟಿದೆ. ನಾವು ಎಲ್ಲ ವರ್ಷ ವರ್ಷ ಮಾಡ್ತಿದ್ದ ಜಾಗ ಎಲ್ಲ ಪೂರ್ತಿ ಫುಲ್ ಮನೆಗಳು ಸೈಟ್ಗಳು ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಒಂದು 2-3 ಹುತ್ತ ಇತ್ತು, ಅದರಲ್ಲೇ ಎಲ್ಲರೂ ಅಡ್ಜಸ್ಟ್ ಮಾಡಿಕೊಂಡು ಮಾಡಿದ್ವಿ ಪೂಜೆನ. ಒಂದು ಸುಮಾರು ಜನ ಮನೆ ಬರ್ತಾರಲ್ವ, ಹಂಗಾಗಿ ಸಾಲೋದಿಲ್ಲ. ಒಂದೊಂದು ಹುತ್ತದಲ್ಲೇ ಒಂದು 4-5 ಕೋವೆ ಇರುತ್ತಲ್ಲ, ಅಲ್ಲಿ ಒಂದು 5-6 ಜನ ಸೇರ್ಕೊಂಡು ಮಾಡ್ಕೊಂಡ್ವಿ. ಹೀಗಿತ್ತು ನಾಗರಹಬ್ಬ, ಚೆನ್ನಾಗಿ ಅನ್ನಿಸ್ತು ಈ ವರ್ಷವೂ ಕೂಡ. ನಿಮಗೂ ಸಹ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ವಿಭಿನ್ನವಾಗಿ ಆಚರಣೆ ಮಾಡ್ತೀವಿ ನಮ್ಮ ಮನೆಗಳಲ್ಲಿ ನಾಗರಹಬ್ಬನ. ನನಗೆ ಆ ಥರ ಅನಿಸುತ್ತೆ ಫೀಲ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಕೂಡ ಪೂಜೆ ಮುಗಿಸ್ದೆ, ಆ ಸ್ವಾಮಿನ ಕೇಳಿಕೊಂಡು ಎಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ಇನ್ನು ಮನೆ ಕಡೆ ಹೊರಡೋದಷ್ಟೇ. ಹಾಗೆ ಚಿಗಣಿ ತಂಬಿಟ್ಟಂತೂ ನನಗೆ ಸಖತ್ತಿಷ್ಟ. ಹಾಗೆ ನಮ್ಮ ಆಂಟಿಯವ್ರು ಮಾಡ್ತಾರೆ, ಅಲ್ಲಿ ಬಿಳಿ ಸೀರೆ ಉಟ್ಕೊಂಡು ಬರ್ತಾಯಿದ್ದಾರಲ್ಲ, ಅವ್ರು ಮಾಡೋದು ಅಂದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ವರ್ಷ ವರ್ಷ ಅವ್ರ ಹತ್ರ ಇಸ್ಕೊಂಡು ಬಿಡ್ತೀನಿ. ಹಾಗೆ ನನಗೆ ನಾಗರಹಬ್ಬ ತುಂಬ ಇಷ್ಟ, ಯಾಕೆ ಅಂದರೆ ಚಿಗಣಿ ತಂಬಿಟ್ಕೋಸ್ಕರ. ನಾವು ಯೂಶ್ವಲಿ ಯಾವಾಗಲಾದ್ರು ಮಾಡ್ಕೊಂಡು ತಿಂದರೆ ಇಷ್ಟು ರುಚಿ ಬರೋದಿಲ್ಲ, ಅದಕ್ಕೋಸ್ಕರ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಇವತ್ತಿನ ರೊಟೀನ್ ಹೇಗಿತ್ತು ಅಂತ. ಮಂಗಳವಾರ ನಾಗರಹಬ್ಬ ಎಲ್ಲ ಚೆನ್ನಾಗಾಯಿತು. ತುಂಬ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಸುಮಾರು ಸಲ ನಾನು ನಿಮಗೆ ಶೇರ್ ಮಾಡಿದ್ದೀನಿ ಅಲ್ವಾ. ಹಾಗಾಗಿ ಸಿಂಪಲ್ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡಿ ಒಂದು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಎಲ್ಲೆಡ್ಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿತ್ತು. ಚಿಲ್ಕವರೆ ಬಾತು, ಗೊಜ್ಜು, ಕೋಸಂಬರಿ, ಚಟ್ನಿ ಎಲ್ಲ ಮಾಡ್ಕೊಂಡಿದ್ವಿ. ಚಿಗಣಿ ಸಖತ್ತಾಗಿ ತಿಂದೆ. ನನಗೆ ಚಿಗಣಿ ಅಂದರೆ ತುಂಬಾ ಇಷ್ಟ. ಅದು ಈ ಟೈಮಲ್ಲಂತೂ ಇನ್ನೂ ರುಚಿಯಾಗಿ ಬರುತ್ತೆ. ಫ್ರೆಂಡ್ಸ್, ಇಷ್ಟು ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಆಯಿತಾ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.